ಇವತ್ತಿಂದು ಸ್ಕೂಲ್ ಅದ ರೀ. ಇಲ್ಲೇನ ಅಥಣಿ ಭಾಗದ ಏನು ಕೆಲವೊಂದು ಸ್ಥಳ ಬರ್ತಾವ್ರಿ, ಅವ್ರಿಗೆ ನೀರಿನ ಸಮಸ್ಯೆ ಆಗ್ಬಾರ್ದಂತ ಒಂದು ಸಣ್ಣ ಬ್ರಿಡ್ಜ್ ಕಟ್ಕೊಳತ್ತಾರ.
ಹಳ್ಳಿಗಳು
ಇಲ್ರಿ, ಮೊದ್ಲಿಂದ ಹಿಂಗ ಹೋಗ್ತೀವಿ ನಾವು. ಅಥಣಿ ತಾಲೂಕಿಗೆ ಹೋಗ್ತಾರೆ, ಇದೇ ಬ್ರಿಡ್ಜ್ ಆಗ್ತೀವಿ. ಇದೇನೈತ್ರಿ, ಡ್ಯಾಮ್ ಅದ ರೀ, ಅದು ನೀರ್ ಹಿಡಿಲಕ್ ಡ್ಯಾಮ್ ಅದ, ಬಟ್ ಕಂಪ್ಲೀಟ್ ಆಗಿಲ್ಲ. ನಾಲ್ಕೂವರೆ ಲಕ್ಷ ದಾಟಿದ್ರೇನೆ ನಮಗ ಇದು ಸ್ಟಾರ್ಟ್ ರೀ, ಫ್ಲಡ್ ಒಂದು ಇಂಡಿಕೇಶನ್ ಸ್ಟಾರ್ಟ್ ಆಗ್ತದೆ.
ಕೆರೆ ಬಾವಿ ಏರಿಯಾ ಓಡಾಡೋದು.
ಈಗ ಇಮಿಡಿಯೇಟ್ ಆಗಿ ಅಂದ್ರೆ ಸರ್, ಈಗೇನು ನಮ್ಮ ಆರ್ ಸಿ ಸೆಂಟ್ರಲ್ಲಿ ಬಿಲ್ಡಿಂಗ್ಸ್ ಇನ್ ಕೇಸ್ ಫ್ಲಡ್ ಬಂತಂದ್ರೆ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡ್ಲಕ್ ತಯಾರಿ ಇಟ್ಕೊಳ್ಳೋ ಅಷ್ಟೇ. ಬಟ್ ಎರಡೂವರೆ ಮೂರು ಲಕ್ಷ ಕ್ಯೂಸೆಕ್ಸ್ ನೀರು ಫ್ಲೋ ದಾಟಿದ್ಮೇಲೆ ನಾವು ಇದು ಮಾ ಏನ್ರಿ ಶಿಫ್ಟ್ ಮಾಡಕ್ ಬರ್ತದೆ. ಅಲ್ಲಿವರೆಗೆ ನಾವೇನು
ಇಲ್ಲ, ಬೇರೆ ಇದನ್ನೇನು ಹೋಗೋದು ಬೇಡ. ಐದಾಗ ಒಂದು ಹದಿನೈದು ನಿಮಿಷ ಕೊಟ್ಟು ನಾ ನಾಳೆ ಏನೇನು ಸಬ್ಮಿಟ್ ಮಾಡ್ಬೇಕು ಅನ್ನೋದು.
ಈಗ ಫೋರ್ ಲ್ಯಾಕ್ಸ್ ಕ್ಯೂಸೆಕ್ಸ್ ವಾಟರ್ ಫ್ಲೋರ್ಗೆ ನಮ್ಗೇನು ಪ್ರಾಬ್ಲಮ್ ಆಗುತ್ತೆ?
ಇಲ್ಲ, ಪ್ರತಿ ಸಲ ಅಂತೂ ಫೋರ್ ಲ್ಯಾಕ್ಸ್ ಬರ್ಲಿಕ್ಕಿಲ್ಲ.
ಫೋರ್ ಲ್ಯಾಕ್ಸ್
ಪ್ರತಿ ಸಲ ನಾಲ್ಕು ಲಕ್ಷ ಸಮಸ್ಯೆ.
ಮೂರುವರೆ ಲಕ್ಷ ಅಂದ್ರೆ ಬಂದೇ ಬರ್ತದೆ ರೀ. ಬಟ್ ಫೋರ್ ಲ್ಯಾಕ್ಸ್ ದಾಟಿದ್ದು ಅದು ಏನು ಫ್ಲಡ್ ಬಂದಿತ್ತಲ್ರಿ ಟೂ ತೌಸಂಡ್ ನೈನ್ಟೀನ್, ಅವಾಗ ಐದು ಲಕ್ಷದವರೆಗೆ ಇನ್ಫ್ಲೋ ಐತ್ರಿ ಅವಾಗ.
Nineteen floods.
ಫೋರ್ ಅಂಡ್ ಹಾಫ್ ದಾಟಿದ ಕೂಡಲೇ ನಾವು ಫ್ಲಡ್ ಸ್ಟಾರ್ಟ್ ಆಗ್ತದೆ, ಕೆಲವೊಂದಿಷ್ಟು ಗ್ರಾಮಗಳು ಮುಳುಗಡೆ ಆಗ್ಬಿಡ್ತಾರೆ. ನಾಲ್ಕೂವರೆ ಲಕ್ಷ ದಾಟಿದ ಮಾಡಿ.
ಜಮಖಂಡಿ ಮೀಟಿಂಗ್.